ಮಕ್ಕಳು ಮಕ್ಕಳು
ಆಯ್ ಬರೋಣ, ನಾವೇನು ನಾವು ಬರೋಣ.
ಹಾಂ, ಅಲ್ಲ, ನಮ್ದಲ್ಲ ಅದು, ಅವ್ರದ್ದು.
ಹಾಂ,
ನೀವು
ಎಲ್ಲಿದ್ದಾರೆ ಇಬ್ರಾಹಿಂ ಅವರು?
ಅವರಲ್ಲಿದ್ದಾರೆ. ಓಕೆ.
ಮಾನ್ವಿಯ ದಾರುಸಲಾಂ ಫೌಂಡೇಶನ್ ಟ್ರಸ್ಟ್ನ ಅಧ್ಯಕ್ಷರಾಗಿರುವಂತಹ ಸೈಯದ್ ಅಕ್ಬರ್ ಪಾಷಾ ಅವರ ಮಗನ ಮದುವೆ ಸಮಾರಂಭದಲ್ಲಿ ನೂರ ಇಪ್ಪತ್ತೊಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಏನು ನಡೀತಾ ಇದೆ, ಅದರ ಜವಾಬ್ ಅದರ ತಯಾರಿ ಬಹಳ ಅಚ್ಚುಕಟ್ಟಾಗಿ ನಡೀತಾ ಇದೆ. ಈಗಾಗಲೇ ನೂರ ಇಪ್ಪತ್ತು ಜೋಡಿಗಳು ರಿಜಿಸ್ಟ್ರೇಷನ್ ಅನ್ನು ಮಾಡಿಸಿದ್ದಾರೆ. ಸುಮಾರು ಹದಿನೈದು ಸಾವಿರ ಜನ ಬರುವಂತ ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೀವಿ. ಎಲ್ಲ ರೀತಿಯಲ್ಲೂ ಆ, ಅವರಿಗೆ ಊಟದ ವ್ಯವಸ್ಥೆ, ಅವರಿಗೆ ಎಲ್ಲ ವಾಶ್ರೂಮ್ಗಳ ವ್ಯವಸ್ಥೆ, ಅದ್ರ ಜೊತೆಗೆ ಪಾರ್ಕಿಂಗ್ನ ವ್ಯವಸ್ಥೆ ಮತ್ತು ಎಲ್ಲ ರೀತಿಯಾದಂಥ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದೀವಿ. ಆ, ಈ ಒಂದು ಆ, ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಆ, ಮ- ಕರ್ನಾಟಕ ಸರ್ಕಾರದ ಸಭಾಪತಿಗಳಾಗಿರುವಂಥ, ಸಭಾಧ್ಯಕ್ಷರಾಗಿರುವಂಥ ಮಾನ್ಯ ಯು ಟಿ ಖಾದರ್ ಸಾಹೇಬರು ಆಗಮಿಸ್ತಾ ಇದ್ದಾರೆ. ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆ, ಮತ್ತು ಇವಿ- ಈ ಕಾರ್ಯಕ್ರಮದ ಪ್ರಮು ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಆ, ಈ ಕಾರ್ಯಕ್ರಮದಲ್ಲಿ ಸಾಮುದಾಯಿಕ ಭಾಗಿತ್ವವನ್ನು ನಾವು ಕಾಣಬಹುದಾಗಿದೆ. ಈ ಕಮ್ಯುನಿಟಿ ಇನ್ವಾಲ್ವ್ಮೆಂಟ್ ಏನಿದೆ, ಎಲ್ಲಾ ಸಂಘಟನೆಗಳು, ಇಲ್ಲಿರ್ತಕ್ಕಂಥ ಮಾನ್ವಿಯಲ್ಲಿರುವಂತಹ ಹಲವಾರು ಆ, ಯುವ ಜನರ ಸಂಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳ ಜೊತೆ ಜೊತೆಗೆ ಇಲ್ಲಿರ್ತಕ್ಕಂಥ ಮೆಕ್ಯಾನಿಕ್ ಅಸೋಸಿಯೇಷನ್ ಆಗಲಿ, ಟೂ ವೀಲರ್ ಮೆಕ್ಯಾನಿಕ್ ಅಸೋಸಿಯೇಷನ್ ಆಗಲಿ, ಟೇಲರ್ ಅಸೋಸಿಯೇಷನ್ಗಳಾಗಲಿ, ಇಲ್ಲಿರ್ತಕ್ಕಂಥ ಉಲಮಾಗಳಾಗಲಿ, ವಾಲಂಟಿಯರ್ ಆಗಿ ನಾವು ಈ ಕೆಲಸದಲ್ಲಿ ಭಾಗವಹಿಸ್ತೀವಿ ಅಂತ ಹೇಳಿ ಅವರು ಮುಂದೆ ಬಂದು ವಾಲಂಟಿಯರ್ ಆಗಿ, ಸ್ವಯಂ ಸೇವಕರಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿರುವಂಥದ್ದು ಬಹಳ ಸಂತೋಷದ ವಿಷಯ. ಈ ಕಾರ್ಯಕ್ರಮ ಏನಿದೆ, ಇಂತಹ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಏ, ಹರಡಲಿ ಮತ್ತು ಇಲ್ಲಿರ್ತಕ್ಕಂಥ ಕಾರ್ಯ ಈ ಕಾರ್ಯಕ್ರಮಗಳು ರಾಜ್ಯದ ಬೇರೆ ಬೇರೆ ಮೂಲೆ ಮೂಲೆಗೂ ಇದು ಹೋಗ್ಲಿ ಅಂತೇಳಿ ನಾವು ಆಶಿಸ್ತೇವೆ. ಅದ್ರ ಜೊತೆಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು ಆರ್ಥಿಕವಾಗಿ ಹಿಂದುಳುವಿಕೆ ಅಂತ ನಾವೇನು ಹೇಳ್ಕೊಳ್ತೀವಿ, ಅಂತ ಒಂದು ಸಂದರ್ಭದಲ್ಲಿ ದುಂದು ವೆಚ್ಚವನ್ನು ಕಡಿವಾಣ ಹಾಕುವುದಾಗ್ಲಿ, ಆ, ಈ ಸ- ಈ ಮದುವೆ ಹೆಸರಿನಲ್ಲಿ ಆಗ್ತಾ ಇರುವಂತಹ ಆ, ಈ ಎಕ್ಸ್ಟ್ರಾ ಖರ್ಚುಗಳನ್ನು ನ- ನಿಭಾಯಿಸಲು ಪ- ಇವತ್ತು ಆ, ಹಲವಾರು ಕುಟುಂಬಗಳು ಪರದಾಡ್ತಾ ಇರುವಾಗ ಇಂಥ ಸಾಮುದಾಯಿಕ ಮತ್ತು ಸಾಮೂಹಿಕ ವಿವಾಹಗಳೇನಿದಾವೆ ಅದು ಒಳ್ಳೆಯ ಮಾರ್ಗ ಅಂತ ನಮಗನಿಸುತ್ತೆ. ಇದು ಎಲ್ಲ ಕಡೆಗಳಲ್ಲಿ ಪಸರಿಸಲಿ ಅಂತೇಳಿ ನಾವು ಆಶಿಸ್ತಾ ಇದ್ದೀವಿ. ಧನ್ಯವಾದಗಳು.
ದಾರುಸ್ಸಲಾಂ ಸಂಸ್ಥೆಯ ಅಧ್ಯಕ್ಷರಾದಂಥ ಶ್ರೀ ಅಕ್ಬರ್ ಪಾಷಾ ಹುಸೇನಿ, ಪ್ರಥಮ ದರ್ಜೆ ಗುತ್ತಿಗೆದಾರರು ಮಾನ್ವಿ, ಇವರು ತಮ್ಮ ಸುಪುತ್ರನ ಮದುವೆಯ ಕಾರ್ಯಕ್ರಮದಲ್ಲಿ ನಮ್ಮ ಮಾನವೀಯ ನೂರ ಇಪ್ಪತ್ತೊಂದು ಸಾಮೂಹಿಕ ವಿವಾಹಗಳನ್ನು ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಿಜವಾಗಲೂ ನಿಜವಾಗಿಯೂ ಶ್ಲಾಘನೀಯ ಕಾರ್ಯ ಅಂತ ಹೇಳ್ಬೋದು. ಈ ಒಂದು ಕಾರ್ಯ ನೋಡಿದ್ರೇ ನಮಗೆ ಗೊತ್ತಾಗುತ್ತದೆ ಅವರ ಸಾಮಾಜಿಕ ಕಳಕಳಿ ಯಾವ ರೀತಿ ಇದೆ, ಬಡವರ ಬಗ್ಗೆ ಅವರಿಗೆ ಎಷ್ಟು ಅನುಕಂಪ ಇದೆ ಅಂತೇಳಿ ನಾವೊಂದು ಈ ಒಂದು ಕಾರ್ಯದಿಂದ ಅರ್ಥ ಮಾಡ್ಕೊಳ್ಳೋ ಅರ್ಥ ಮಾಡಿಕೊಳ್ಳಬಹುದು. ಈ ಒಂದು ಮದುವೆ ಅಂತ ಅಂದ್ರೇ ಆ ಕುಟುಂಬದ ಹಿರಿಯರಾಗಿರ್ಬೋದು ಅಥವಾ ಅಣ್ಣ ಆಗಿರ್ಬೋದು, ತಂದೆ ಆಗಿರ್ಬೋದು, ತಮ್ಮ ಮನೆಯಲ್ಲಿ ಒಂದು ಮದುವೆ ಮಾಡಬೇಕಾದ್ರೆ ಇವತ್ತೆಲ್ಲ ನಾವೆಲ್ಲ ನೋಡ್ತೀವಿ, ದುಂದು ವೆಚ್ಚ ಮಾಡಿ ಸಾಲ ಮಾಡಿ ತಮ್ಮ ಆಸ್ತಿಯನ್ನು ಅಡವಿ ಇಟ್ಟು ಬ್ಯಾಂಕಿನಲ್ಲಿಟ್ಟು ಬಡ್ಡಿಗೆ ತಂದು ದುಂದು ವೆಚ್ಚ ಮಾಡುವಂಥ ಒಂದು ನಾವು ಸಂದರ್ಭನೂ ನೋಡ್ತೀವಿ. ಆದರೆ ನಮ್ಮ ಮಾನವೀಯ ಪ್ರಥಮ ದರ್ಜೆ ಕಾಂಟ್ರಾಕ್ಟರ್ ಆಗಿರ್ತಕ್ಕ ಆಗಿರ್ತಕ್ಕಂಥ ಶ್ರೀಮಾನ್ ಅಕ್ಬರ್ ಪಾಷಾ ಹುಸೇನಿಯವರು ತಮ್ಮ ಮಗನ ಒಂದು ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮದಲ್ಲಿ ಹಲವಾರು ಬಡವರ ಅಂದರೆ ನೂರ ಇಪ್ಪತ್ತೊಂದು ವಧುವರರ ವಿವಾಹವನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಮಾಡುತ್ತಿರುವುದು ಇದು ಎಲ್ಲ ನಮ್ಮೆಲ್ಲರಿಗೆ ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಈ ಒಂದು ಅವರ ಒಂದು ಕಾರ್ಯನ ಇತರ ಧರ್ಮದ ಎಲ್ಲರೂ ನಮ್ಮ ಊರಿನೆಲ್ಲ ಗಣ್ಯರು, ಅವರು ಸ್ಥಿತಿವಂತರು ಇರ್ಬೋದು, ಸಾಮಾಜಿಕ ಕಳಕಳಿ ಉಳ್ಳವಂಥವ್ರು ಇರ್ಬೋದು, ಅವರಿಗೂ ಸಹ ಈ ಒಂದು ಅಕ್ಬರ್ ಪಾಷಾ ಅವರ ಒಂದು ಕಾರ್ಯ ಪ್ರೇರಣಾದಾಯಕ ಆಗಲಿ ಅಂತೇಳಿ ನಾನು ಬಯಸುತ್ತೇನೆ.
ನಾನು ಶೇಖ್ ಫರೀದ್ ಉಮರಿ, ದಾರುಸ್ಸಲಾಂ ಫೌಂಡೇಶನ್ ಟ್ರಸ್ಟ್ನ ಕಾರ್ಯದರ್ಶಿಯಾಗಿದ್ದೇನೆ. ಇವತ್ತು ನಮ್ಮ ಸಂಸ್ಥೆಯ ವತಿಯಿಂದ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನಾಳೆ ಹದಿನೆಂಟು ಜನವರಿಗೆ ಸುಮಾರು ನೂರ ಇಪ್ಪತ್ತೊಂದು ವಧುವರರಿಗೆ ಒಂದು ದಾಂಪತ್ಯ ಜೀವನಕ್ಕೆ ಕಾಲಿಡುವಂತಹ ಒಂದು ಸುವರ್ಣಾವಕಾಶವನ್ನು ಒದಗಿಸಿಕೊಡಲಾಗಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಮಾ ರಾಯಚೂರು ಜಿಲ್ಲೆಯ ಸುಮಾರು ನೂರ ಹತ್ತು ಜನ ಮತ್ತು ಸುಮಾರು ಔಟ್ ಆಫ್ ಡಿಸ್ಟಿಕ್ ಅಂದರೆ ಹೊರ ಜಿಲ್ಲೆಯಿಂದ ಒಂದು ಹತ್ತು ಜನ ವಧುವರರು ಇಲ್ಲಿ ಆಗಮಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೂರ ಇಪ್ಪತ್ತೊಂದು ಮದುವೆಗಳು ಇಲ್ಲಿ ಆಗ್ತಾ ಇವೆ. ಇದು ಮುಸ್ಲಿಂ ಸಮುದಾಯಕ್ಕಾಗಿ ಮಾಡಿರುವಂಥ ಒಂದು ಉತ್ತಮವಾದಂಥ ಕಾರ್ಯ ಎಂದು ಜನ ನಾವೆಲ್ಲ ನಂಬ್ಕೊಂಡಿದ್ದೀವಿ. ಜನ ಸಹ ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ದೇವರ ಆಶೀರ್ವಾದ ಸಹ ಇರಲಿ ಅಂತೇಳಿ ನಾವು ನಂಬ್ತಾ ಇದ್ದೀವಿ.
ಅಲ್ಲ ಸರ್, ಈ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಯಾವ ಯಾವ ಸಚಿವರು ಬರ್ತಾ ಇದ್ದಾರೆ, ಎಷ್ಟು ಜನಸಂಖ್ಯೆ ಭಾಗವಹಿಸುವ ಸಾಧ್ಯತೆ ಇದೆ?
ಸರ್, ಈ ಕಾರ್ಯಕ್ರಮಕ್ಕೆ ನೋಡ್ರಿ, ನಮ್ಮ ರಾಜ್ಯದ ವಿಧಾನಸಭೆಯ ಸ್ಪೀಕರ್ ಆಗಿರುವಂತಹ U T Khader sir Mangaluru ಅವರು ನಾಳೆ ಆಗಮಿಸ್ತಾ ಇದ್ದಾರೆ. ಮತ್ತು ಲೋಕೋಪಯೋಗಿ ಇಲಾಖೆಯ ಸಚಿವರು ಆಗಿರುವಂತಹ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸರ್ ಅವರು ಆಗಮಿಸ್ತಾ ಇದ್ದಾರೆ ಸರ್. ಜೊತೆಗೆ ಸಣ್ಣ ನೀರಾವರಿ ಸಚಿವರಾಗಿರುವಂತಹ Shri N S Bosaraj sir ಆಗಮಿಸ್ತಾ ಇದ್ದಾರೆ. ಅವರ ಹೊರತುಪಡಿಸಿ ಹೇಳಬೇಕಾದ್ರೆ ಈ ನಮ್ಮ ಜಿಲ್ಲೆಯ ವಿವಿಧ ಶಾಸಕರುಗಳು ಮತ್ತು ವಿವಿಧ ರಾಜಕೀಯ ಮುಖಂಡರುಗಳು ಎಲ್ಲರೂ ಸಹ ಆಗಮಿಸ್ತಾ ಇದ್ದಾರೆ.
ಎಷ್ಟು ಜನಸಂಖ್ಯೆ ಭಾಗವಹಿಸಿ ಬರೋದು ಯಾವ ಎಲ್ಲ?
ನಮಗೊಂದು ಭರವಸೆ ಸರ್, ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ಜನ ಸೇರ್ಬೋದು ಅನ್ನುವಂಥದ್ದು ನಮಗೆ ಭರವಸೆ ಇದೆ. ಯಾಕೆಂತಂದರೆ ನಾವು ಈ ಒಂದು ಕಾರ್ಯಕ್ರಮ ಭಾಳ ಉತ್ತಮವಾಗಿ ಪ್ರಚಾರಗೊಂಡಿದೆ, ಭಾಳಷ್ಟು ಜನ ಕೇಳ್ತಾ ಇದ್ದಾರೆ ಮತ್ತು ಹಳ್ಳಿ ಹಳ್ಳಿಗಳಿಂದ ಜನ ಬರುವ ಸಾಧ್ಯತೆಗಳಿವೆ.
ಅಲ್ಲ, ಈ ಯಾವ್ಯಾವ ಭಾಗದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡಿರಿ ಸರ್?
ಸರ್, ಸಿಂಧನೂರು ಈ ಕಾರ್ಯಕ್ರಮ ಇಲ್ಲಿ ನಾಳೆ ದಿವಸ ಕಾರ್ಯಕ್ರಮ ನೋಡಿ, ಇದು ಅಕ್ಬರಿ ಮಸೀದಿ ಹಿಂದೆ ಇರುವಂಥ ಈ ಒಂದು ಮೈದಾನದಲ್ಲಿ ಪುರುಷರಿಗಾಗಿ ವ್ಯವಸ್ಥೆ ಮಾಡಲಾಗಿದೆ. ಮತ್ತು ಈದ್ಗಾ ಫಂಕ್ಷನ್ ಹಾಲ್ನಲ್ಲಿ ಮತ್ತು ಈದ್ಗಾ ಮೈದಾನದಲ್ಲಿ ಮಹಿಳೆಯರಿಗಾಗಿ ಅಲ್ಲಿ ಇರಲಿಕ್ಕೆ ಮತ್ತು ಅಲ್ಲಿ ಊಟದ ವ್ಯವಸ್ಥೆ ಸಹ ಅಲ್ಲಿ ಮಾಡಲಾಗಿದೆ.